ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಪ್ರಾಸಪದಗಳ ಉದಾಹರಣೆಗಳನ್ನು ನೋಡೋಣ. ಕಣ್ಣು ಮಣ್ಣು, ಮಜ್ಜಿಗೆ ಸಜ್ಜಿಗೆ, ಹಾಸ್ಯ ಲಾಸ್ಯ, ಕಾರ್ಮಿಕ ಮಾರ್ಮಿಕ, ಅತ್ತಿಗೆ ಹೊತ್ತಿಗೆ, ವಕ್ರ ಶುಕ್ರ, ಚಿತ್ರಕಲೆ ಶಿಲ್ಪಕಲೆ, ಕುಂಟಾಟ ತುಂಟಾಟ, ಚಂದ್ರ ಇಂದ್ರ, ಬ್ರಹ್ಮಚಾರಿ ಗೂಢಚಾರಿ, ಪ್ರವೇಶ ಆವೇಶ, ಪ್ರದರ್ಶನ ನಿದರ್ಶನ, ಕೈತೋಟ ಹೂದೋಟ, ಉತ್ಸಾಹ ಪ್ರೋತ್ಸಾಹ, ಬೆಂಡೆಕಾಯಿ ತೊಂಡೆಕಾಯಿ, ಸೂರ್ಯ ಕಾರ್ಯ, ಗೌರವ ಕೌರವ, ಮುಚ್ಚಿಡು ಬಿಚ್ಚಿಡು, ರಕ್ಷಣೆ ದಕ್ಷಿಣೆ, ವಿಜ್ಞಾನ ಸುಜ್ಞಾನ, ನುಗ್ಗಾಟ ಗುದ್ದಾಟ, ಶ್ರಾವಣ ದ್ರಾವಣ, ಪ್ರಾಥಮಿಕ ಮಾಧ್ಯಮಿಕ, ಕೊಕ್ಕರೆ ಸಕ್ಕರೆ, ಪುಸ್ತಕ ಮಸ್ತಕ, ಹೆಕ್ಕಿತು ಕುಕ್ಕಿತು, ಅಕ್ರಮ ಸಕ್ರಮ, ಸೂರ್ಯೋದಯ ಚಂದ್ರೋದಯ, ಅಕ್ಷರ ಸಾಕ್ಷರ, ಪತ್ರ ಮಿತ್ರ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.